ನಮಸ್ಕಾರ welcome. ಈ ವಿಡಿಯೋ ನಾನು ಸುಲಭವಾಗಿ ಒಂದು ಸ್ಲಿಂಗ್ ಬ್ಯಾಗ್ ಹೊಲಿಯೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ. ನಾನು ಒಂದು ಜಿಪ್ಪರ್ ಪಾಕೆಟ್ ಹೊಡ್ತೇನೆ ದುಡ್ಡಿಡಲಿಕ್ಕೆ. ಹಾಗೆ ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ, ತುಂಬ ನೀಟಾಗಿ ಬಂದಿದೆ. ಆರಾಮಾಗಿ ಆಫೀಸ್ಗೆ ಮಾರ್ಕೆಟ್ಗೆ ತೊಗೋಬೋದು. ಹೊಲಿಯೋದೇಗಂತ ನೋಡೋಣ. ಇದಕ್ಕೆ ಅಂತ ನೋಡಿ, ನಾನು ನನ್ನ ಹತ್ರ ಒಂದು ಬೇಡವಾದ ಪ್ಯಾಂಟ್ ಪೀಸ್ ಇತ್ತು, ಅದರದ್ದು ಒಂದು ಬಟ್ಟೆ ತೊಗೊಂಡಿದ್ದೀನಿ. ಇದರ ಉದ್ದ ಎಂಟೂವರೆ ಇದೆ, ಅಗಲ ಹನ್ನೊಂದು ಕಾಲಿದೆ. ಇದಕ್ಕೆ ಕ್ಯಾನ್ವಾಸ್ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಲೈನಿಂಗ್ ತೊಗೊಂಡಿದ್ದೀನಿ ಸೇಮ್ ಅಳತೆದ. ಈ ಮುಂಭಾಗಕ್ಕೆ ನಾನು ನೋಡಿ, ಇದು ನನ್ನ ಹತ್ರ ಚಿಕ್ಕ ಚಿಕ್ಕ ಬಟ್ಟೆ ಪೀಸ್ ಇತ್ತು, ಅದು ಮೂರು ಪೀಸ್ ತೊಗೊಂಡಿದ್ದೀನಿ. ಇದು ಎರಡೂವರೆ ಇಂಚಿನ ಅಗಲ, ಹನ್ನೊಂದು ಕಾಲು ಇಂಚು, ಎರಡೂವರೆ ಇಂಚು ಉದ್ದ, ಹನ್ನೊಂದು ಕಾಲು ಇಂಚು ಅಗಲ ಇದೆ. ಇದು ನೋಡಿ, ನಾನು ಹೀಗೆ ಒಂದಕ್ಕೊಂದು ಜಾಯಿನ್ ಮಾಡಿ ಆಮೇಲೆ ಒಂದು ಚಿಕ್ಕ ಪೀಸು ಪ್ಯಾಂಟಿನ ತೊಗೊಂಡಿದ್ದೀನಿ, ಅದಕ್ಕೆ ಜಾಯಿನ್ ಮಾಡ್ತೀನಿ. ಆಮೇಲೆ ಹಿಂಭಾಗಕ್ಕೆ ಸರಿಯಾಗಿ ಅಳತೆಗೆ ಕಟ್ ಮಾಡ್ಕೊಳ್ತೀನಿ. ನಾನು ಲೈನಿಂಗು ಕ್ಯಾನ್ವಾಸು ಆಮೇಲೆ ಕೊಡ್ತೀನಿ. ಹಾಗೆ ಒಳಗಡೆ ಪಾಕೆಟ್ ಮಾಡಲಿಕ್ಕೆ ಅಂತ ಒಂದು ಬಟ್ಟೆ ತೊಗೊಂಡಿದ್ದೀನಿ. ನಾಲ್ಕು ಮುಕ್ಕಾಲು ಇಂಚು ಉದ್ದ, ಹನ್ನೊಂದು ಕಾಲು ಇಂಚು ಅಗಲ ಇದೆ. ಅದಕ್ಕೆ ಮಧ್ಯ ಇನ್ನೊಂದು ಚಿಕ್ಕ ಬಟ್ಟೆ ತೊಗೊಂಡಿದ್ದೀನಿ, ಮಧ್ಯ ಜಿಪ್ಪಿಟ್ಟು ಹೊಲಿತೀನಿ. ಹಾಗೆ ಒಂದು ಬೇಸಿಗಂತ ಒಂದು ಚಿಕ್ಕ ಬಟ್ಟೆ ತೊಗೊಂಡಿದ್ದೀನಿ, ಅದು ಮೂರುವರೆ ಇಂಚು ಉದ್ದ, ಹನ್ನೊಂದು ಕಾಲು ಇಂಚು ಅಗಲ ಇದೆ. ಒಂದು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ ನಲ್ವತ್ತಾರು ಇಂಚಿದೆ, ಅಗಲ ಒಂದು ಇಂಚಿದೆ. ಹಾಗೆ ಮೇನ್ ಒಂದು ಜಿಪ್ ತೊಗೊಂಡಿದ್ದೀನಿ, ಜಿಪ್ಪಿಗೊಂದು ರನ್ನರ್ ತೊಗೊಂಡಿದ್ದೀನಿ. ಈಗ ನಾನು ಮೊದಲು ಇದೆಲ್ಲ ಜಾಯಿನ್ ಮಾಡ್ಕೊಬರ್ತೀನಿ. ಹಾಗೆ ನೋಡಿ, ಇನ್ನರ್ ಪಾಕೆಟ್ ಜಿಪ್ಪಿಗೆ ಸೈಡಿಗೆ ಹೀಗೆ ಬಟ್ಟೆ ಕೂಡಿಸಿ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೋತೀನಿ. ನೋಡಿ, ಈಗ ನಾನು ಮೊದಲು ಇವನ್ನೆಲ್ಲವ ಸ್ವಲ್ಪ ಫಿನಿಶಿಂಗ್ ಮಾಡ್ಕೋತೀನಿ. ಫಿನಿಶಿಂಗ್ ಮಾಡಿಕೊಂಡು ಮಧ್ಯ ಜಿಪ್ಪಿಟ್ಟು ಹೊಲಿತೀನಿ. ಹಾಗೆ ನೋಡಿ, ಇದು ಮೂರು ಪೀಸ ಜಾಯಿನ್ ಮಾಡ್ಕೊಬಂದೆ. ಹಾಗೆ ಮೇನ್ ಫ್ಯಾಬ್ರಿಕ್ ಈಗ ಜಾಯಿನ್ ಮಾಡಿದೆ. ಈಗ ಅದು ಹಿಂಭಾಗದ ಇದು ಇಟ್ಕೊಂಡು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಗೆದು ಸೇಮ್ ಅಳತೆ ಮಾಡಿಕೊಂಡೆ. ಅದಕ್ಕೀಗ ಕ್ಯಾನ್ವಾಸು ಜಾಯಿನ್ ಮಾಡ್ಕೊಬರ್ತೀನಿ. ಹಾಗೆ ನೋಡಿ, ಇನ್ನರ್ ಪಾಕೆಟು ರೆಡಿ ಮಾಡ್ಕೊಬಂದೆ. ಇದು ಜಿಪ್ಪಿನ ಮಧ್ಯಭಾಗ ಎಷ್ಟಿದೆ ನೋಡಿ, ಅದೇ ಅಳತೆಗೆ ಮೇನ್ ಫ್ಯಾಬ್ರಿಕ್ಕು ಇದು ಮಾಡಿ ಜಾಯಿನ್ ಮಾಡ್ಕೊಂಬಂದೆ. ಅದು ಹೇಳಲಿಕ್ಕೆ ಮರ್ತೆ ನಾನು. ಹಾಗೆ ಈಗ ನೋಡಿ, ಲೈನಿಂಗಿಗೆ ಜಾಯಿನ್ ಮಾಡ್ತೀನಿ. ಲೈನಿಂಗು ಅದು ಎರಡರದ್ದು ಮಿಡ್ಲ್ ಪಾಯಿಂಟು ಸರಿಯಾಗಿ ಲೈನ್ ಮಾಡಿಕೊಂಡು ಪಿನಪ್ ಮಾಡಿಕೊಂಡು ಸುತ್ತಲೂ ಸ್ವಲ್ಪ ಮಡಚಿ ಹೊಲ್ಕೊಂಡು ಬರ್ತೀನಿ. ಅದು ಬಟ್ಟೆ ಒಂಚೂರು ಕಮ್ಮಿ ಇತ್ತು, ಆಗ ಸುತ್ತಲೂ ಮಡಚಿ ಹೊಲ್ಕೊಬರ್ತೀನಿ. ನೋಡಿ, ಇನ್ನರ್ ಪಾಕೆಟ್ ರೆಡಿ ಆಯಿತು, ಎಷ್ಟು ನೀಟಾಗಿ ಬಂತು. ಈಗ ಲೈನಿಂಗು ಸ್ಟ್ರೇಟ್ ಇಟ್ಟು ಲೈನಿಂಗ್ ಮೇಲೆ ಮೇನ್ ಫ್ಯಾಬ್ರಿಕ್ಕು ಉಲ್ಟಾ ಇಟ್ಟು ನೋಡಿ ಮಧ್ಯ ಒಂಚೂರು ಗ್ಯಾಪ್ ಇಟ್ಟು ಸುತ್ತಲೂ ಹೊಲ್ಕೊಂಡು ಬರ್ತೀನಿ. ಹಾಗೆ ಇನ್ನೊಂದು ಪೀಸು ಹಾಗೆ ಲೈನಿಂಗ್ ಮೇಲೆ ಇಟ್ಟು ಒಂಚೂರು ಓಪನ್ ಮಾಡಲಿಕ್ಕೆ ಇಟ್ಟು ನಾಲ್ಕು ಕಡೆ ಹೊಲ್ಕೊಂಡು ಬರ್ತೀನಿ. ನೋಡಿ ಮೂರು ಇದು ಹಾಗೆ ಜಾಯ್ ಲೈನಿಂಗ್ಗೆ ಜಾಯಿನ್ ಮಾಡ್ಕೊಬಂದೆ. ಈಗ ಪಿನ್ಗಳನ್ನೆಲ್ಲ ತೆಗೆದು ಕಾರ್ನರ್ ಒಂಚೂರು ಟ್ರಿಮ್ ಮಾಡಿಕೊಂಡು ಓಪನ್ ಬಿಟ್ಟು ಜಾಗದಿಂದವ ಎಲ್ಲ ಸೀದಾ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಕೈ ತೋರಿಸಿ ಎಲ್ಲ ಸೀದಾ ಮಾಡಿಕೊಂಡು ಮೂಲೆಗಳನ್ನೆಲ್ಲ ನೋಡಿ ಕಡ್ಡಿ ತಗೊಂಡು ನೀಟಾಗಿ ತೆಕ್ಕೊಳ್ತೀನಿ. ನೋಡಿ ಎಷ್ಟು ಮೂರು ಪೀಸು ಹಾಗೆ ರೆಡಿ ಮಾಡಿಕೊಂಡೆ. ಈಗ ಮೇ ಏನು ಓಪನ್ ಬಿಟ್ಟು ಜಾಗ ಇದೆಯಲ್ಲ ಅದೆಲ್ಲವ ಮಡ್ಚಿ ಹೊಲಿದು ಫಿನಿಶ್ ಮಾಡ್ತೀನಿ. ಹಾಗೆ ನೋಡಿ ಮೇನ್ ಪೆಪ್ರಿಕ ಜಿಪ್ ಮೇಲಿಟ್ಟು ಜಿಪ್ಪ ಜೋಡಿಸ್ಕೊಬರ್ತೀನಿ. ಎರಡು ಇದರದ್ದು ಜಿಪ್ಪಿನ ಒಂದು ಕಡೆ ಒಂದು ಭಾಗ ಒಂದು ಕಡೆ ಒಂದು ಭಾಗ ಒಂದು, ಆಮೇಲೆ ರನ್ನರ್ ಹಾಕ್ಕೊಬರ್ತೀನಿ. ನೋಡಿ ಎಲ್ಲ ಜಾಯಿನ್ ಮಾಡ್ಕೊಂಬಂದೆ. ಈಗ ಎಕ್ಸ್ಟ್ರಾ ಇರೋ ಬ ಜಿಪ್ಪ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ನಾನು ಬೆಲ್ಟ್ ಕುಡ್ಸ್ಲಿಕ್ಕೆ ಅಂತ ನೋಡಿ ಒಂದು ಸಣ್ಣ ರಿಂಗ್ ಥರ ಮಾಡ್ಕೊಂಡಿದ್ದೀನಿ ಬಟ್ಟೆದ. ಅದು ಬಟ್ಟೆ ಜಿಪ್ಪಿನ ಕೆಳಗಡೆ ಎರಡೂ ಭಾಗಕ್ಕೂ ಈಗ ನೋಡಿ ಇಟ್ಕೊಂಡು ಸ್ಟಿಚ್ ಹಾಕೋ ಬರ್ತೀನಿ. ಹಾಗೆ ಕೆಳಗಡೆ ಏನು ನಾನು ಬೇಸಿಗೆ ಅಂತ ಮಾಡ್ಕೊಂಡಿದ್ದೀನಲ್ಲ ಅದರ ಎರಡೂ ಪಾರ್ಟಿಗೂ ಜಾಯಿನ್ ಮಾಡ್ತೀನಿ. ನೋಡಿ ಎಲ್ಲ ಜೋಡಿಸ್ಕೊಬಂದೆ. ಹಾಗೆ ಅದಕ್ಕೆ ಟಾಪ್ ಸ್ಟಿಚ್ಚು ಹಾಕಿದೆ. ಟಾಪ್ ಸ್ಟಿಚ್ ಹಾಕ್ಬೇಕಾದ್ರೆ ನಾವು ಒಮ್ಮೆ ಜಿಪ್ ತೆಕ್ಕೊಂಡಿದ್ದೆ, ಜಿಪ್ ತೆಕ್ಕೊಂಡು ಈಸಿ ಆಗುತ್ತೆ ಅಂತ ಈಗ ಟಾಪ್ ಸ್ಟಿಚ್ ಹಾಕ್ಕೊಂಬಂದೆ, ನೀಟಾಗಿ ಬಂತು. ಈಗ ಸೈಡ್ಗಳನ್ನು ಜಾಯಿನ್ ಮಾಡ್ತೀನಿ. ಮಾಡುವಾಗ ನೋಡಿ ಬೇಸ ಹೀಗೆ ಸರಿಯಾಗಿ ಮಡಚಿ ಒಳಗಡೆ ಹೀಗೆ ಇಟ್ಕೊಂಡು ಅದು ಎರಡು ಕಡೆ ಜೋಡಿಸ್ಕೊಬರ್ತೀನಿ. ನೋಡಿ ಇನ್ನೊಮ್ಮೆ ತೋರಿಸ್ತೀನಿ. ಈಗ ಸರಿಯಾಗಾದರೂ ಮಡ್ಚ್ಕೊಂಡು ಒಳಗಡೆ ಹಂಗೆ ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ ಅದು ಹೊಲ್ದಾಯಿತು. ಈಗ ನೀಟಾಗಿ ಬಂದು ನೋಡಿ ಈಗ ಇದು ಒಂಚೂರು ಕಾರ್ನರು ಟ್ರಿಮ್ ಮಾಡಿಕೊಂಡು ಕೆಳಗಡೆ ಬೇಸ್ ಹತ್ರ ಟ್ರಿಮ್ ಮಾಡಿಕೊಂಡು ಜಿಪ್ನ ಓಪನ್ ಮಾಡಿ ನೋಡಿ ಬ್ಯಾಗ ಸೀದಾ ಮಾಡ್ಕೊಳ್ತೀನಿ. ಹಾಗೆ ಕಾರ್ನರೆಲ್ಲ ನೀಟಾಗಿ ಕಡ್ಡಿ ತಗೊಂಡು ಸರಿಯಾಗಿ ಹೊರಗೆ ಬರುವಾಗ ಮಾಡಿಕೊಂಡು ನೋಡಿ ಬ್ಯಾಗು ರೆಡಿಯಾಗಿ ಹೋಯಿತು. ಎಷ್ಟು ನೀಟಾಗಿ ಬಂತು. ಈಗ ನಾನೇನು ಒಂದು ಹುಕ್ ಥರ ಮಾಡ್ಕೊಂಡಿದ್ದೀನಲ್ಲ, ಬಟ್ಟೆದು ಒಂದು ಚಿಕ್ಕ ಪೀಸ್ ತೊಗೊಂಡು ಅದರ ಮಧ್ಯವ ಬೆಲ್ಟ್ ತೋರಿಸಿ ಒಂದು ಮೂರು ನಾಲ್ಕು ಹೊಲಿಗೆ ಹಾಕಿ ಟೈಟ್ ಮಾಡ್ಕೊತೀನಿ. ಹಾಗೆ ಬೆಲ್ಟಿನ ಇನ್ನೊಂದು ಭಾಗ ಅದು ನೀಟಾಗಿ ಒಂದೇ ಕಡೆ ಬರುವಂಗೆ ನೋಡಿಕೊಂಡು ಇನ್ನೊಂದು ಹುಕ್ ಮಧ್ಯೆ ತೂರಿಸಿ ಅದನ್ನು ಮೂರು ನಾಲ್ಕು ಸ್ಟಿಚ್ಚು ಹೊಲ್ಕೋತೀನಿ. ನೋಡಿ ಬ್ಯಾಗ್ ರೆಡಿಯಾಗಿ ಹೋಯಿತು. ಎಷ್ಟು ಬೇಗ ಎಷ್ಟು ನೀಟಾಗಿ ಬಂದಿದೆ. ಆರಾಮಾಗಿ ಆಫೀಸ್ಗೆ ಮಾರ್ಕೆಟ್ಗೆಲ್ಲ ತೊಗೊಂಡೋಗ್ಬೋದು. ತುಂಬ ಸ್ಪೇಸಿಯಸ್ ಆಗಿದೆ. ನೋಡಿ ಒಂದು ಇನ್ನರ್ ಪಾಕೆಟು ನೀಟಾಗಿದೆ, ದುಡ್ಡೆಲ್ಲ ಇಟ್ಕೋಬೋದು.
ಬೇಸು ನೀಟಾಗಿ ಬಂದಿದೆ. ಫೈನಲ್ಲು ನೋಡಿ ಅಳತೆ ಏಳುವರೆ ಇಂಚು ಉದ್ದ ಇದೆ, ಹಾಗೆ ಇಂಚು ಅಗಲ ಇದೆ. ಬೇಸು ಎರಡು ಇಂಚು ಇದೆ. ನೋಡಿ, ನಾನು ಡೆಮೋಗೋಸ್ಕರ ದುಡ್ಡಿಟ್ಟು ತೋರಿಸ್ತೀನಿ. ಇನ್ನರ್ ಪಾಕೆಟಲ್ಲಿ ಹಾಗೆ ಮೊಬೈಲು, ಒಂದು ಕನ್ನಡಕ, ಏನಾದ್ರು ಸಣ್ಣ ಬುಕ್ಕು ಎಲ್ಲ ಇಟ್ಕೋಬೋದು. ನೋಡಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.